ವಿದ್ಯಾರ್ಥಿಗಳು ಪರೀಕ್ಷೆಯ ಬಗ್ಗೆ ಭಯ ಬಿಟ್ಟು ಪೂರ್ವಭಾವಿ ತಯಾರಿ ಮಾಡಿಕೊಂಡು ಆತ್ಮವಿಶ್ವಾಸದಿಂದ ಪರೀಕ್ಷೆಯನ್ನ ಎದುರಿಸಿದರೆ ಯಶಸ್ಸು ಖಂಡಿತ ಲಭಿಸುತ್ತದೆ ಎಂದು ಖ್ಯಾತ ಶಿಕ್ಷಣ ತಜ್ಞ ಗುರುರಾಜ್ ಕರ್ಜಗಿ ತಿಳಿಸಿದರು. ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ನಗರದ ದೇವರಾಜು ಅರಸು ವಿದ್ಯಾಸಂಸ್ಥೆಯ RL Jalappa ಕಲಾಮಂದಿರದಲ್ಲಿ ನಡೆದ SSLC ವಿದ್ಯಾರ್ಥಿಗಳಿಗೆ ಉತ್ತೇಜನ ಕಾರ್ಯಕ್ರಮದಲ್ಲಿ ಮಾತನಾಡಿ, ಪರೀಕ್ಷೆಗೆ ತಯಾರಿಯನ್ನ ಮಾಡಿಕೊಳ್ಳದಿದ್ದಾಗ ಭಯ ಬೀಳುವುದು ಸಾಮಾನ್ಯ. ಪರೀಕ್ಷೆಗಳ ಭಯದಿಂದಾಗಿ ಎಷ್ಟೋ ವಿದ್ಯಾರ್ಥಿಗಳು ಓದಿದ್ದನ್ನ ಮರೆತು ಅನುತ್ತೀರ್ಣರಾಗಿರ್ತಾರೆ. ಆದ್ದರಿಂದ ವಿದ್ಯಾರ್ಥಿಗಳು ಪರೀಕ್ಷೆಗಾಗಿ ನಿಯಮಿತವಾಗಿ ಓದುವ ಅಭ್ಯಾಸ ಕ್ರಮವನ್ನ ರೂಢಿಸಿಕೊಳ್ಬೇಕು. ಬೆಳಗಿನ ಜಾವ ಓದುವುದು ಉತ್ತಮ ಅಭ್ಯಾಸ ಎಂದು ತಿಳಿಸಿದರು.
ಬೆಳಿಗ್ಗೆ 5 ಗಂಟೆಗೆ ಏಳಬೇಕು ಅಂತ ತೀರ್ಮಾನ ಮಾಡ್ಕೋತೀರಿ. ಅಮ್ಮ ಹೇಳ್ತೀರಿ ಬೇಗ ಎಬ್ಬಿಸ್ಬೇಕು, ನಾನು ರೆಡಿ ಆಗ್ಬೇಕು, 5 ಗಂಟೆ ಓದಬೇಕು ಅಂತ. ಪಾಪ ಅಮ್ಮ ಎಬ್ಬಿಸ್ತಾರೆ ನಿಮ್ಮನ್ನು. ಈ ಹಾಳಾದ್ದು ಬೆಳಗ್ಗೆ ನಿದ್ದೆನೇ ಹಾಗೆ, ತುಂಬ ಪ್ರೀತಿ ಬೆಳಗ್ಗೆ ನಿದ್ದೆ ಅಂದರೆ ಅಲ್ವಾ? ಏಳೋಕೆ ಬೇಜಾರಾಗುತ್ತೆ. ಅಮ್ಮ ಒಂದು 5 ನಿಮಿಷ, ಒಂದು 5 ನಿಮಿಷ, 5 ನಿಮಿಷ ಆಯ್ತು, 15 ನಿಮಿಷ ಆಗುತ್ತೆ. ಏಳೋ ಪುಟ್ಟ, ಏಳಮ್ಮ ಏಳಮ್ಮ ಅಂತ ಅಮ್ಮ ಶುರು ಮಾಡಬೇಕು. ಒಂದು 5 ನಿಮಿಷ ಕಡೆಗೆ ಮತ್ತೆ 7 ಗಂಟೆಗೆ ಏಳೋದಾಗುತ್ತೆ. ಓದೋದು ತಪ್ಪೋದು. ನೀವೇನು ಮಾಡಬೇಕು ಅಂತ ಒಂದು ಸಿಂಪಲ್ ಸೊಲ್ಯೂಷನ್ ಕೇಳ್ತೀನಿ ನಾನು, ಹೆಂಗೆ ಅಂತ. ಹಠ ಹಿಡಿದು ಓದೋದು ಹೇಗೆ? ಪರೀಕ್ಷೆ ಕೂತ್ರೆ ಪಾಸ್ ಆಗೋರು ಯಾರು? ಯಾವ ಕರಿಯರ್ ಇದು? ಕರಿಯರ್ ಯಾರ್ದು? ನಿಮ್ದು ಮತ್ತೊಬ್ರದ? ನಾನು ಸಾಮಾನ್ಯ ಕೇಳೋದು, ಯಾರ ಜೀವನ ಇದು? ನಿಮ್ದು ಸ್ವಂತದ್ದ ಬಾಡಿಗೆದ? ಸ್ವಂತದ್ದಲ್ವಾ? ಹುಷಾರಾಗಿರ್ಬೇಕಲ್ವ? ಸ್ವಂತ ಜೀವನ, ಇನ್ನೊಂದು ಜೀವನ ಇದೆಯಲ್ಲ ಗೊತ್ತಿಲ್ಲ ನನಗೆ. SSLC ಬಂದಿದ್ದೀನಿ, ನನ್ನ ಜೀವನ ಇದು. ಫೇಲ್ ಆದರೆ ನಾನು ಫೇಲ್ ಆಗ್ತೀನಿ, ಮತ್ತೊಬ್ರು ಆಗಲ್ಲ. ರ್ಯಾಂಕ್ ಬಂದರೆ ನಾನು ಬರ್ತೀನಿ. ಓದಿದ್ರೆ ಲಾಭ ಆಗೋದು ಯಾರಿಗೆ? ನನಗೆ. ಓದೇ ಹೋದ್ರೆ ನಷ್ಟ ಆಗೋದು ಯಾರಿಗೆ? ನನಗೆ. ಆದ್ದರಿಂದ ನಾನು ಅಕಸ್ಮಾತ್ತಾಗಿ ಅರ್ಧ ತಾಸನ್ನು ಆರಾಮಾಗಿ ಕಳೆದು ಓದಲಿಲ್ಲ ಅಂದರೆ ನಷ್ಟ ಆಗೋದು ಯಾರಿಗೆ ಹೇಳಿ? ನನಗೆ. ಬರಲ್ಲ, ಅದೇ ಆದ ನಾನು ನೋಡಿದ್ದೀನಿ, ಎಷ್ಟೋ ಜನ ಮಕ್ಕಳು ನೋಡಿದ್ದೀನಿ, ನಾನು ಸಾವಿರಾರು ಜನ ಮಕ್ಕಳು ನೋಡಿದ್ದೀನಿ. ರಿಸಲ್ಟ್ ಬಂದಮೇಲೆ ಸರ್ ಇನ್ನೊಂದು ಸ್ವಲ್ಪ ಓದಿದ್ರೆ, ಇನ್ನೊಂದು 10 ಮಾರ್ಕ್ ಬಂದಿದ್ರೆ ನಂಗೆ ಸೀಟ್ ಸಿಕ್ಕಿರೋದು ಸರ್, ಒಳ್ಳೆ ಕಾಲೇಜ್ ಸೀಟ್ ಸಿಕ್ಕಿರೋದು ಸರ್. ಈಗೇನು ಪ್ರಯೋಜನ ಇಲ್ಲ, ವಿಚಾರ ಮಾಡಿ ಮುಗಿದೋಯ್ತಲ್ಲ, ಆವಾಗೇ ಓದಬೇಕಾಗಿತ್ತು. ಆವಾಗ ಅನ್ಸುತ್ತೆ ಇನ್ನೊಂದು ಚೂರು ನೋಡ್ಕೊಂಡಿದ್ರೆ ಆಗಿರೋದು ಅಲ್ವಾ? ಆಮೇಲೆ ವಿಚಾರ ಮಾಡೋದು ಬೇಡ. ಈಗ ಹೇಗೆ ಓದೋದು ಅಂತ ಹೇಳ್ಕೊಡ್ತೀನಿ ನಿಮ್ಗೆ, ದಯವಿಟ್ಟು ಗಮನ ಇಟ್ಬೇಕು. ನೀವೆಲ್ಲ ಚೆನ್ನಾಗಿ ಓದ್ತೀರಿ, ಟೈಮ್ ಟೇಬಲ್ ಮಾಡಿದ್ದೀರಿ. ಬೆಳಗ್ಗೆ ಎದ್ದು ಕೆಲವರು ಏನು ಮಾಡ್ತಾರೆ, ಟೀ ಕುಡಿಯೋ ಅಭ್ಯಾಸ ಇರುತ್ತೆ, ಕಾಫಿ ಕುಡಿಯೋ ಅಭ್ಯಾಸ ಇರುತ್ತೆ. ಆಮೇಲೆ ಓದೋಕೆ ಶುರು ಮಾಡ್ತಾರೆ. ಅಮ್ಮ ಖುಷಿ, ಮಗು ಓದ್ತಾ ಇದ್ದಾನೆ ಅಂತ. ಬೆನ್ನು ಆಗುತ್ತಲ್ಲ ಹಳದ್ದು, ಗೋಡೆಗೊಂದು ತಲೆದಿಂಬ ಹಂಚ್ಕೊಂಡು ಚಳಿ ಇರುತ್ತೆ ಬೆಳಗ್ಗೆ.